ನಮಸ್ಕಾರ. ಇವತ್ತ ಉಮರಾಣಿದಿಂದ ಆಗಸ್ಟ್ 15 ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿಂದ ಊರಿಗೆ ಹೋಗಿ, ಊರಿಂದ ಇವತ್ತ ನಮ್ಮ ಕುರಿಗೆ ಬಂದೀವಿ. ಅಲ್ಲಿ ನೋಡ್ರಿ, ನಮ್ಮ ಕುರಿ ಎಲ್ಲ ಮೇಯತ್ತವು. ಬರ್ರಿ ಕುರಿಯಾಗ ಹೋಗುಣ್ರಿ, ಕುರಿ ಹೆಂಗದಾವ ನೋಡುಣ್ರಿ. ನಮ್ಮ ಕುರಿಗಳ ಎಲ್ಲಾರು ಕುರಿ ಇರ್ತಾವು, ಖರೆ ಈ ಟೈಮ್ದಾಗ ಕುರಿ ಪರಿಸ್ಥಿತಿ ಭಾಳ ಕೆಟ್ಟ ಇರ್ತೈತಿ. ನಮಗೂ ಗೊತ್ತಿಲ್ಲ ಕುರಿ ಹೆಂಗದಾವ ಅನ್ನೋದ. ಇದೇ ಈಗರ ಬಂದೀವಿ ನಾವು. ಬರ್ರಿ ಕುರಿ ನೋಡೋಣ್ರಿ. ಬಟ್ ಒಂದ, ನಾವ್ ಎಷ್ಟ ಹಾಡ ಹಾಡಿದ್ರು, ಎಷ್ಟ ಎಂತೆಂತ ಕಾರ್ಯಕ್ರಮ ಮಾಡಿದ್ರು ಕೂಡ ಅಲ್ಲಿ ಒಂಥರ ಮಜಾನ ಬೇರೆ ಇರ್ತೈತಿ. ಯಾಕಂದ್ರ ಅಲ್ಲಿ ಜನಗಳಿರ್ತಾರ, ನೋಡೋರ್ ಇರ್ತಾರ, ಅವ್ರ ಕೆಕ್ಕಿ ಚಪ್ಪಾಳಿ ಸಿಳ್ಳಿ ಇಂಥವ್ ಇರ್ತಾವ. ಅಲ್ಲಿ ಒಂಥರ ಮಜಾ ಬರುತ್ತೆ. ಬಟ್ ಒಂದ್ ಬಡ್ಡಿಂದ ಮಾಡ್ಕೊಂತ ಬಂದ್ರಂತ ಕೆಲಸದಾಗ ನಾವಿಲ್ಲಿ ಬಂದಾಗ ಅವತನ ಒಳಗಿರೋದಾಗ್ಲಿ, ಕುರಿ ನಾವು ಹೋಗಿ ಖುದ್ದಾಗಿ ಮತ್ತೆ ಕುರಿ ಮೇಯ್ಸೋದಾಗ್ಲಿ ಇರತಕ್ಕಂತ ಮಜಾ ಭಾರಿ ಇರ್ತೈತಿ. ಯಾಕಂದ್ರ ಅವತ್ತ ನಾವು ದೇವ್ರ ಅಂತೇಳಿ ಪೂಜೆ ಮಾಡ್ತೇವು. ಎಲ್ಲಾರು ಅಷ್ಟೇ, ಯಾವ್ದೇ ಕುರುಬ್ರಾಗ್ಲಿ ಕುರಿ ಸಾಕಿದವ್ರಾಗ್ಲಿ ಎಲ್ಲಾರು ಲಕ್ಷ್ಮೀ ತಾಯಿ ಅನ್ಕೊಂಡ ಅವತ್ ಮೇಯಿಸ್ತಾರ ಹೊರತು ಇದ್ ನಮ್ ಕೆಲಸ ಐತಿ, ಇದ್ ನಾವ್ ಮಾಡ್ಬೇಕು ಅನ್ನೋದು ಯಾರು ಧೈರ್ಯ ಮಾಡಂಗಿಲ್ಲ. ಇವ್ರಿಂದ ನಮ್ ಮನಿನೂ ನಡೀತದ, ಹಂಗ ಒಂದ ಇಡೀ ನಾಡನು ತಿರುಗ್ತೇವೆ. ಇದರಿಂದ ಬಾಳ ಫಾಯ್ದಾ ಐತಿ ಕುರಿಗಳಿಂದ. ಯಾಕಂದ್ರ ನಮ್ಮ ಅಜ್ಜಾರಾಗ್ಲಿ ಅದ್ನ ಮಾಡ್ಕೊತ ಬಂದವರು, ನಮ್ಮ ಅಪ್ಪಾರಾಗ್ಲಿ ಅದ್ನ ಮಾಡ್ಕೊತ ಬಂದವರು, ಇವತ್ತಿಗೆ ಆದ್ರೂ ನಮ್ಮ ಅಣ್ಣಗಳಾದ್ರು ಇದನ್ನ ಮಾಡ್ಕೊತ ಬರತ್ತವ್ರು. ಇನ್ನು ಮುಂದಾದ್ರು ನಾವ್ ಏನೇ ಮಾಡಿದ್ರು ಕುರಿ ಮಾತ್ರ ಬಿಡುದಿಲ್ಲ. ಯಾಕಂದ್ರ ಇವು ನಮ್ಮ ಒಂದನೇ ತಾಯಿ ನಮ್ಮ ಹೆತ್ತವ, ಎರಡನೇ ತಾಯಿ ಕುರಿಗಳು ಅನ್ಕೊಂಡ್ ಬಂದವ್ರು ನಾವ, ಬಿಡಾಕು ಬರುದಿಲ್ಲ. ನೋಡ್ರಿ ಎಷ್ಟ್ ಚಂದ ಮೇಯ್ತಾವ ಕುರಿಗಳ. ಕೆಸರಿದ್ದು ಕೆಸರಿನಾಗ ಹಾಕಿ ಮೇಯ್ತಾವ. ಕೆಲವೊಂದ್ ಕಡೆ ಮಳಿ ಬಾಳ ಐತಿ, ಈ ಕಡೆ ಒಂದ್ 2 ದಿನ ಆತಂತ ಮಳಿ ಇಲ್ಲ, ಅದಕ್ಕೊಂದ್ ಸ್ವಲ್ಪ ಹಸಿ ಕಮ್ಮಿ ಆಗ್ಯದ, ಕುರಿ ಬಾರಿ ಮೇಯ್ತಾವು. ಇರ್ಲಿ, ಹಂಗ ಮತ್ ನಿಮ್ಗೆ ತೋರ್ಸ್ತೀನಿ ನಾ ಕಟ್ ಮಾಡು. ಎಷ್ಟು ನಮ್ ಕುರಿಗಳು ಅದಾವ. ನಾವು ಫಸ್ಟ್ ಇದನ್ನ ಮಾಡ್ಕೋತಿದ್ದವ್ರ, ಈಗ ಜನಪದ ಹಾಡಕ್ ಬಂದೀವಿ. ಇವ ನಮ್ಮ ಮಾಮ ಅದನ, ಬಾಲೆ ಮಾವ ಬಾರು. ಇವ ನಾವ ಕೂಡಿ ಕುರಿ ಕಾದವ್ರ ಫಸ್ಟ್ಗೆ. ಈಗ ನಾ ಹಾಡ ಹಾಡಕ್ ಹೋದಾಗಿಂದ ಸ್ವಲ್ಪ ದೂರ ಆಗ್ಯಾನ ನಮ್ಮ ಹಳಿಮಯ್ಯ. ನೆಕ್ಸ್ಟ್ ಅಲ್ಲಿ ಮುಂದೆ ಹೊಂಟ್ರ ಅವ್ರು ನಮ್ಮ ಅಣ್ಣಾರು.
ಏನ ಆರಾಮ್.
ಬಿಂದಾಸದ ಸ್ವಲ್ಪ ನೀವ್ ಹೆಂಗದ್ರಿ? ಮತ್ತೆ ಎಲ್ಲ ಹೇಳ್ಬೇಕಲ್ಲ, ಏನ್ ಹೇಳಂಗಿಲ್ಲ ಎಲ್ಲ ನೀವು ಗುಡ್ಡ ನೋಡ್ತೀರಿ, ಗುಡ್ಡ ತೋರ್ಸೋ ಮಾಮ. ಇದ ಹಳ್ಳೂರ ಗುಡ್ಡ.
ಇಲ್ಲ, ಅದಾವ. ಹೋದ ವರ್ಷ ಎರಡು ಆಡ ಮುರ್ದೈತಿ.
ನಿಮ್ಮೂ ಎರಡು ಆಡ ತಿಂದವು, ನಮ್ಮೂ ಬಾಳ ತಿಂದವಳ.
ಏನದವ್ರಿ?
ಕಿರುಬಣ್ಣವ್ರ ಮನ್ಯಾಗ ಐತ್ಲ ಅಲ್ಲಿ, ಕಿರುಬಿನ ಮನಿನ ಇದಾವ ನೋಡಿ ಏನ?
ಕಿರ್ಬನ್ ಮನಿ ನೋಡಿವಿ.
ನೋಡಿ ಅವಾಗ ನೋಡ್ತಿದ್ವಲ್ಲ ಅಣ್ಣಪ್ಪ.
ಹುಲಿನ?
ಮನಿನ ಅದಾವ ಅಲ್ಲಿ. ಅಲ್ಲಿ ಶಾಡ್ ಗೀಡ್ ಭಾರಿ ಇರ್ತೈತಿ ನೀಟಾಗಿ.
ಜಾಡ ಐತಿ ಮನಿ ನೋಡಿ ಒಂದ್.
ಹುಲಿ.
ಚಿರ್ತಿ ಹುಲಿ ಎಲ್ಲ ಅಲ್ಲಿ ಇದಾವ, ಮನಿನ ಅದಾವ ಹತ್ರ ಇಲ್ಲಿ.
ಹಾ.
ಭಾರಿ ಇದಾವ. ಇವೆಲ್ಲ ನಮ್ಮವ ನೋಡು ಕುರಿ. ಹೆಂಗ್ ಹೊಂಟಾವ ನೋಡ್, ಟ್ರೈನ್ ಹೊಂಟಂಗ.
ಅವ್ರದವ್.
ಎಲ್ಲ ನಮ್ ಕುರಿ ಜೀವನ ಬಾಳ ಕ್ರಿಟಿಕಲ್ ಐತಿ ಮಳೆಗಾಲದಾಗ. ನಾವ ಪುಣ್ಯವಂತರತನ ಆರಾಮ್ ಹಾಡ ಹಾಡ್ಕೋತ ಕಡೆ ಇರೋರು. ಇಲ್ಲ ಅಂದ್ರ ಫಸ್ಟ್ ನಾವು ಎಷ್ಟ್ ನೀಟ್ನೆಸ್ ಆಗಿರ್ಲಕ್ಕಿದ್ದು. ಇಲ್ಲ ಮಗ ನೋಡು, ಈ ತರ ಇರ್ತಿದ್ವಿ ನಾವು ಫಸ್ಟ್. ಸೇಮ್ ಎಲ್ಲಾರು.
ಎಲ್ಲ ಹಾದಿ ಹೆಂಗ್ ಹಿಡ್ದು ನೋಡಿ.
ಕುರಿ ಅಷ್ಟು ತೋರ್ಸಿವಿ, ನಾಳೆ ಕುರಿ ಕಾಯೋ ತೋರಿಸ್ತೇನೆ ನಿಮ್ಗೆ. ಬಾಯ್.
ಇವತ್ತ ಬಾಳು ಕುರಿಗೆ ಬಂದೀವಿ. ಇವತ್ತು ಇಲ್ಲಿ ಏನ ಬಾಳ ಪರಿಸ್ಥಿತಿ ಬಾಳ ಬಿರಿ ಐತಿ. ಯಾಕಂದ್ರ ಇಲ್ಲಿ ಮಳಿ ಮತ್ತ ರಾಡಿ ರೊಜ್ಜ ಬಾಳ ಇರ್ತೈತಿ. ನೋಡ್ರಿ ಇಲ್ಲಿ ಕುರಿಗಳ ಅನ್ಕ ಟೈಮ್ ಮುಗಿತಾವ, ಮೇಯ್ದ ಹೊಂಟು ಮನಿಗೆ.